ಗುರು ನಿರಂಜನಾನಂದಪುರಿ ಸ್ವಾಮೀಜಿಗಳು ಅವರ ಕಾರ್ಯಕ್ರಮದಲ್ಲಿ ಬಹಿರಂಗವಾಗಿ ಹೇಳಿದ್ದಾರೆ. ಆ ವಿಡಿಯೋವನ್ನ ನೀವು ನೋಡಿದ್ದೀರಿ. ಎಸ್.ಟಿ. ಏನಾಯ್ತು ಏನಾಯ್ತು ಅಂತ ಕೇಳಿದ್ರಲ್ಲ, 2015 ನವೆಂಬರ್ 15ರಿಂದ ಹಾಲುಮತ ಮಹಾಸಭಾ ಬಾಗಲಕೋಟೆ ಅಂಬೇಡ್ಕರ್ ಭವನದಲ್ಲಿ ಏನು ಸಂವಾದದ ಮೂಲಕ ಪ್ರಾರಂಭ ಮಾಡಿದ್ದು.
ಅದನ್ನು ಬೆನ್ನತ್ತಿದ್ದೀವಿ. ಬೊಮ್ಮಾಯಿ ಸರ್ಕಾರದವರು ಅದನ್ನು ಸಚಿವ ಸಂಪುಟದಲ್ಲಿ ಪಾಸ್ ಮಾಡಿದರು. ನಂತರ ಸಿದ್ದರಾಮಯ್ಯನವರ ಸರ್ಕಾರ ಬಂದಾಗ ಅದನ್ನು ಡೆಲ್ಲಿ ಕಳಿಸಿದರು. ಡೆಲ್ಲಿ ಕಳಿಸಿದ ಮೇಲೆ ಡೆಲ್ಲಿಯಿಂದ ಕೆಲವೊಂದು ಡೌಟ್ಸ್ಗಳನ್ನು, ಸಂಶಯದ ಅಂಶಗಳನ್ನು ಮತ್ತೆ ಕರ್ನಾಟಕಕ್ಕೆ ಆ ಫೈಲನ್ನು ಕಳಿಸಿದರು. ಅದಾದಮೇಲೆ ಸಿದ್ದರಾಮಯ್ಯನವರ ಹತ್ರ ನಿರಂತರವಾಗಿ ಸಂಪರ್ಕವನ್ನು ಇಟ್ಕೊಂಡು ಆ ಮೂರು ಅಂಶದ ಡೌಟ್ಸ್ಗಳಿಗೆ, ಈ ಎಲ್ಲ ಡೌಟ್ಸ್ಗಳಿಗೆ ಆನ್ಸರನ್ನು ಮಾಡಿ ಮತ್ತೆ ಸಿದ್ದರಾಮಯ್ಯನವರ ಸರ್ಕಾರ ಮತ್ತೆ ನಮ್ಮ ಕೇತುವಳ್ಳಿ ಕಾರ್ಯಕ್ರಮಕ್ಕೆ ಬಂದಂತಹ ಸಂದರ್ಭದಲ್ಲಿ ನಮ್ಮ ಸಿದ್ದರಾಮಯ್ಯನವರು ಮತ್ತು ರಾಮಯ್ಯನವರು ಅಲ್ಲಿ ಬಂದಂತಹ ರಿಪೋರ್ಟನ್ನು ಮತ್ತೆ ನಾವು ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟು ಡೆಲ್ಲಿಗೆ ಕಳಿಸಿದ್ದೀವಿ. ಇನ್ಮೇಲೆ ನಿಮ್ಮದು ರಿಪೋರ್ಟ್ ಡೆಲ್ಲಿಯಲ್ಲಿದೆ, ನೀವು ಹೋಗಿ ಡೆಲ್ಲಿಯಲ್ಲಿ ಮಾಡಿಸ್ಕೊಂಬನ್ನಿ ಅನ್ನುವಂತಹ ಮಾತನ್ನು ಕೂಡ ಮಾನ್ಯ ರಾಮಯ್ಯನವರು ಹೇಳಿದ್ದಾರೆ. ಹಾಗಾಗಿ ನಮ್ಮ ಮಹಾದೇವರು ಕೂಡ ಇದ್ದಾರೆ, ಅವ್ರ ಜೊತೆಗೆ ಮುನ್ರಾಜ್ ಅವ್ರನ್ನವರು ಕೂಡ ಅವರ ಗೆಳೆಯರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ದು ಇನ್ನ ಮೊದಲು ಸಿದ್ದರಾಮಯ್ಯನವರ ಹತ್ರ ಇತ್ತು ಆ ರಿಪೋರ್ಟು. ಕಳೆದ ಒಂದು ವಾರದ ಹಿಂದ್ಗಡೆ ಆ ರಿಪೋರ್ಟನ್ನು ಸಿದ್ದರಾಮಯ್ಯನವರು ಡೆಲ್ಲಿಗೆ ಹೊತ್ತಾಕಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ದೆಹಲಿಗೆ ಹೋಗಿ ಅದರ ಆಳ ಉದ್ದವನ್ನು ನೋಡಿ ತಿಳ್ಕೊಂಡು ಬರುವಂಥ ಕೆಲಸವನ್ನ ನಾವು ಮಾಡ್ತೇವೆ ಅನ್ನುವಂತಹ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸಿ, ಮತ್ತೊಮ್ಮೆ ಮಗದೊಮ್ಮೆ.
ಬಂಧುಗಳೇ, ಬಹಳಷ್ಟು ಜನ ಕೇಳ್ತಾ ಇದ್ದಿದ್ರಿ, ಕುರುಬರ ಎಸ್.ಟಿ. ಮೀಸಲಾತಿ ಏನಾಯ್ತು, ಎಸ್.ಟಿ. ಮೀಸಲಾತಿ ಏನಾಯ್ತು ಅಂತ ಬಹಳಷ್ಟು ಜನ ಮೆಸೇಜ್ ಮಾಡ್ತಾ ಇದ್ದೀರಿ. ನಾನು ಸಹ ಒಂದು ವಾರದ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಇಂಡೈರೆಕ್ಟ್ ಆಗಿ ವಿಡಿಯೋ ಮಾಡಿದ್ದೆ. ಯಾಕಂದ್ರೆ ಕೆಲವೊಂದು ವಿಚಾರಗಳನ್ನ ಕೆಲವೊಂದು ಸಾರಿ ಹೇಳ್ಬೇಕಾಗತ್ತೆ, ಹೇಳ್ದೆ ಇರ್ಬೇಕಾಗತ್ತೆ. ಆದ್ರೆ ನಿನ್ನೆ ದಿವಸ ಗುರು ಪೌರ್ಣಮಿಯ ದಿನ ನಮ್ಮ ಜಗದ್ಗುರು ನಿರಂಜನಾನಂದಪುರಿ ಸ್ವಾಮೀಜಿಗಳು ಅವರ ಕಾರ್ಯಕ್ರಮದಲ್ಲಿ ಬಹಿರಂಗವಾಗಿ ಹೇಳಿದ್ದಾರೆ. ಆ ವಿಡಿಯೋವನ್ನ ನೀವು ನೋಡಿದ್ದೀರಿ. ಎಸ್.ಟಿ. ಏನಾಯ್ತು ಏನಾಯ್ತು ಅಂತ ಕೇಳಿದ್ರಲ್ಲ, 2015 ನವೆಂಬರ್ 15ರಿಂದ ಹಾಲುಮತ ಮಹಾಸಭಾ ಬಾಗಲಕೋಟೆ ಅಂಬೇಡ್ಕರ್ ಭವನದಲ್ಲಿ ಏನು ಸಂವಾದದ ಮೂಲಕ ಪ್ರಾರಂಭ ಮಾಡಿದ್ದು. ನಿರಂತರವಾಗಿ ಹಾಲುಮತ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ರುದ್ರಣ್ಣ ಗುಳುಗುಳಿಯವರು ಮತ್ತು ಎಲ್ಲಾ ಪದಾಧಿಕಾರಿಗಳು ನಿರಂತರವಾಗಿ ಕುರುಬರಿಗೆ ಎಸ್.ಟಿ. ಮೀಸಲಾತಿಯಲ್ಲಿ ಆಗಿರುವಂತಹ ಅನ್ಯಾಯ ಸರಿಯಾಗಬೇಕು, ಏನು ದಶಕಗಳ ಕಾಲದಿಂದ ಕುರುಬರಿಗೆ ST ಮೀಸಲಾತಿಯಲ್ಲಿ ಅನ್ಯಾಯ ಆಗಿದೆ, ರಾಜ್ಯಾದ್ಯಂತ ವಿಸ್ತಾರ ಆಗ್ಬೇಕು ಅಂತೇಳಿ 86 ಮತ್ತು 91ರಲ್ಲಿ ಆಗಿರುವಂತಹ ತಪ್ಪುಗಳ ಬಗ್ಗೆ ಮಾಹಿತಿಗಳನ್ನ ಕಲೆ ಹಾಕಿ ಎಲ್ಲ ಮಾಹಿತಿಗಳನ್ನ ಸಂಗ್ರಹಿಸಿ ಅದಕ್ಕೆ ಚರ್ಚೆ ಮಾಡಿ ಜಗದ್ಗುರುಗಳು ಮತ್ತು ರುದ್ರಣ್ಣ ಗುಲ್ಗುಳಿಯವರು ಮತ್ತು ಎಲ್ಲಾ ತಂಡದವರು ಚರ್ಚೆ ಮಾಡಿ ಒಂದು ರೂಪುರೇಷ ಮಾಡಿ ಏನು 2017 ಆಗಸ್ಟ್ 13ರಂದು kagineleಯಲ್ಲಿ ಮಹಾ ಅಧಿವೇಶನ ಅಂತ ಮಾಡಿದ್ರು. ಕುರುಬರ ಮಹಾ ಅಧಿವೇಶನ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಜಗದ್ಗುರುಗಳ ಮತ್ತು ರುದ್ರಣ್ಣ ಗುಳ್ಗುಳಿಯವರು ಘೋಷಣೆ ಮಾಡ್ತಾರೆ, ಕುರುಬರ ST ಮೀಸಲಾತಿಯನ್ನ ನಾವು ತರಲೇಬೇಕು, ವಿಸ್ತಾರ ಆಗ್ಲೇಬೇಕು ಅಂತಾರೆ. ಅದಾದ ನಂತರ 2018ಕ್ಕೆ ಬೆಳ್ಳೂಡಿಯ ಕನಕಗುರು ಪೀಠದಲ್ಲಿ ಹಾಲುಮತ ಮಹಾಸಭಾ ಏರ್ಪಡಿಸಿದಂತ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಾ TV ಚಾನೆಲ್ಗಳ ಮುಂದೆ ಜಗದ್ಗುರುಗಳು ಮತ್ತು ರುದ್ರಣ್ಣ ಗುಳ್ಗುಳಿಯವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ನಮ್ಗಾಗಿರುವಂತಹ ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಕುರುಬರಿಗೆ ST ಮೀಸಲಾತಿ ಸಿಗಲೇಬೇಕು ಅಂತ ಮಾಡ್ತಾರೆ. ಅದಾದ ನಂತರ ನಿರಂತರವಾದಂತಹ ಹೋರಾಟ, ಬೆಳಗಾವಿಯ ಸ್ವಾಭಿಮಾನಿ ಕುರುಬರ ಸಮಾವೇಶ, ಒಬ್ಬ ಒಬ್ಬ ರಾಜಕಾರಣಿಯನ್ನ ವೇದಿಕೆಯ ಮೇಲೆ ಕೂರಿಸ್ಲಿಲ್ಲ, ಒಬ್ಬ ರಾಜಕಾರಣಿಯನ್ನ ವೇದಿಕೆಯ ಮೇಲೆ ಕೂರಿಸ್ಲಿಲ್ಲ. ಇವತ್ತಿಗೂ ಸಹ ಹಾಲುಮತ ಮಹಾಸಭಾ ಏನೇನ್ ಕಾರ್ಯಕ್ರಮ ಮಾಡುತ್ತೋ ಯಾರು ಸಮಾಜಮುಖಿ ಇರ್ತಾರೋ ಅವ್ರಿಗೆ ಅವಕಾಶ ಇರುತ್ತೆ ಹೊರತು ನಾವು ರಾಜಕಾರಣಿಗಳ ಹತ್ರ ಹೋಗಿ ಸಲಾಂ ಹೊಡೆಯೋದು, ಅವರಿಂದ ಸೆಲ್ಫಿ ತೆಗೆಸ್ಕೊಳ್ಳುವಂತ ಕೆಲಸ ಮಾಡೋದಿಲ್ಲ. ನಿರಂತರ ಹೋರಾಟ. ರುದ್ರಣ್ಣ ಗುಳುಗುಳಿ ಅವರಿಗೆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ ಜಗದ್ಗುರುಗಳು ಮತ್ತು ರುದ್ರಣ್ಣ ಗುಳುಗುಳಿ ಅವರು. ಈ ವಿಚಾರವನ್ನ ST ಮೀಸಲಾತಿಯ ವಿಚಾರದಲ್ಲಿ ಏನು ಸರ್ಕಾರಗಳ ಮೇಲೆ ಒತ್ತಡ ಹಾಕುವಂಥದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ 2017 ಮೇ 27ನೇ ತಾರೀಕು ಭೇಟಿಯಾಗಿದ್ದು, ಮೊದಲ ಬಾರಿಗೆ ಚರ್ಚೆ ಆಗಿದ್ದು, ಸಮ್ಮಿಶ್ರ ಸರ್ಕಾರದಲ್ಲಿ ಅಧ್ಯಯನಕ್ಕೆ ಆದೇಶ ಆಗಿದ್ದು, ಸಮ್ಮಿಶ್ರ ಸರ್ಕಾರದ ನಂತರ ಕೋವಿಡ್ ನಲ್ಲಿ ಸ್ವಲ್ಪ ನಿಧಾನ ಆದರೂ ಸಹ ಆಮೇಲೆ ಬಸವರಾಜ ಬೊಮ್ಮಾಯಿ ಅವರ ಸಮಯದಲ್ಲಿ ಅವರ ಬೆನ್ನತ್ತಿ ಕೊನೆಯ ಕ್ಯಾಬಿನೆಟ್ ಅಲ್ಲಿ ತೆಗೆದುಕೊಂಡು ಬಂದಿದ್ದು, ಅದನ್ನು ಮುಚ್ಚು ಹಾಕುವಂತಹ ಕೆಲಸ ಮಾಡಿದ್ದು, ಬೆಂಬಿಡದೆ ರುದ್ರಣ್ಣ ಗುಳ್ಗುಳಿ ಅವರು ಮತ್ತು ತಂಡದವರು ಬೆಂಬಿಡದೆ ಏನು ಬಸವರಾಜ ಬೊಮ್ಮಾಯಿ ಅವರನ್ನ ಬೆಂಬಿಡದೆ ಕೊನೆಗೆ ಅದನ್ನ ಅನುಮೋದನೆ ಮಾಡಿ ಜುಲೈ 20ಕ್ಕೆ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟಿದ್ದು. ಕೇಂದ್ರ ಸರ್ಕಾರದಲ್ಲಿ ಹೋಗಿ ಕುತ್ಕೊಂಡು ನಿಯೋಗ ಕುತ್ಕೊಂಡು ಜೋಶಿ ಅವ್ರ ಜೊತೆ ಮಾತಾಡಿ, ನಮ್ಮ ಸಂಸದರುಗಳ ಜೊತೆ ಮಾತನಾಡಿ ಅದನ್ನು ಸಹ ಒಂದು ವಿಚಾರದಲ್ಲಿ ಒಂದು ಹಂತಕ್ಕೆ ತೆಗೆದುಕೊಂಡು ಬಂದು ಕಳೆದ ವರ್ಷ ಜೂನ್ ತಿಂಗಳಲ್ಲಿ ಕರ್ನಾಟಕಕ್ಕೆ ಕ್ಲಾರಿಫಿಕೇಶನ್ಗೆ ಬಂದಿತ್ತು. ಆ ಕ್ಲಾರಿಫಿಕೇಶನ್ ಅನ್ನೆಲ್ಲ ಕ್ಲಿಯರ್ ಮಾಡಿ ಜಗದ್ಗುರುಗಳು ಹೇಳಿರೋ ರೀತಿ, ಯಾಕಂದ್ರೆ ಒಬ್ರು ಮಾತಾಡ್ಬೇಕಾಗತ್ತೆ, ನಾವು ಜವಾಬ್ದಾರಿಯನ್ನ ಕೊಟ್ಟಿದ್ದೀವಿ ರುದ್ರಣ್ಣ ಗುಳ್ಗುಳಿಯವರಿಗೆ ಮತ್ತೆ ಜಗದ್ಗುರುಗಳಿಗೆ ಕೊಟ್ಟಿದ್ದೀವಿ. ಜಗದ್ಗುರುಗಳು ಮಾತನಾಡಿರುವಂತಹ ವಿಡಿಯೋ ಕೇಳಿದ್ದೀರಿ. ಈಗ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದಿಂದ ಹೋಗಿದೆ, ಆ ಫೈಲ್ ಹೋಗಿದೆ. ಇನ್ನು ಕೇಂದ್ರ ಸರ್ಕಾರ ಇದನ್ನ ಜಾರಿಗೆ ತರ್ತಾರೆ. ಕರ್ನಾಟಕಾದ್ಯಂತ ಎಲ್ಲಾ ಕುರುಬರಿಗೂ ST ಮೀಸಲಾತಿ ವಿಸ್ತಾರ ಆಗುತ್ತೆ, ಪರ್ಸೆಂಟೇಜ್ ಹೆಚ್ಚು ಮಾಡಿ ವಿಸ್ತಾರ ಮಾಡಬೇಕು ಅಂತೇಳಿ ನಮ್ಮ ಆಗ್ರಹ ಇದೆ. ಖಂಡಿತವಾಗ್ಲೂ ಕೇಂದ್ರ ಸರ್ಕಾರದ ಮೇಲೆ ನಂಬಿಕೆ ಇದೆ. ಕೇಂದ್ರ ಸರ್ಕಾರ ಈ ಕುರುಬರ ಬೇಡಿಕೆ ನಾವು ಹೊಸದಾಗಿ ಸೇರಿಸಿ ಅಂತ ಹೇಳ್ತಾ ಇಲ್ಲ.
ನಾವು ಇನ್ನೊಬ್ಬರದನ್ನ ಕಸ್ಕೊಂಡ್ ಅಂತ ನಮಗ್ ಸೇರಿಸಿ ಅಂತ ಹೇಳ್ತಾ ಇಲ್ಲ. ಸ್ವತಂತ್ರ ಪೂರ್ವದಲ್ಲೂ ಸಹ ಕುರುಬರು ST ಮೀಸಲಾತಿಯಲ್ಲಿದ್ರು. ಸ್ವತಂತ್ರ ಬಂದ ಮೊದಲನೇ ಗೆಜೆಟ್ ಕಾಪಿನಲ್ಲಿ ಕುರುಬರು ST ನಲ್ಲಿದ್ರು. 1977ನೇ ಇಸ್ವಿನಲ್ಲಿ 6 ಜಾತಿಗಳು ST ನಲ್ಲಿದ್ವು. ಇವತ್ತಿಗೂ ಸಹ ST ನಲ್ಲಿದೆ. ಕ್ರಮ ಸಂಖ್ಯೆ 28ರಲ್ಲಿ ಕುರುಬ ಅಂತಲೇ ST ಪಟ್ಟಿನಲ್ಲಿದೆ. ನಾವು ಅದಕ್ಕೆ ವಿಸ್ತಾರ ಮಾಡ್ಕೊಳ್ಳದೆ ನಾವು ನಮ್ಮ ಸ್ವಯಂಕೃತ ಅಪರಾಧಗಳಿಂದ ನಾವು ಅದನ್ನ ಕಳ್ಕೊಳ್ತಾ ಇದ್ದೀವಿ. ಆ ಕಳ್ಕೊಂಡಿರುವಂತಹ ವಿಚಾರವನ್ನ ಮತ್ತೆ ಪಡೆಯೋದಿಕ್ಕೆ ಹಾಲುಮತ ಮಹಾಸಭಾದ ರುದ್ರಣ್ಣ ಗುಳಗುಳಿ ಮತ್ತು ಎಲ್ಲಾ ಪದಾಧಿಕಾರಿಗಳು ಯಾವುದೇ ಪ್ರತಿಫಲಾಪೇಕ್ಷೆ ಬೇಡದೆ ಸಮುದಾಯಕ್ಕೆ ಒಳ್ಳೇದಾಗಬೇಕು, ಸಮುದಾಯದ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಸಮುದಾಯ ಹಿಂದುಳಿದಿದೆ, ಅದು ಮುಂದೆ ಬರಬೇಕು. ಮುಖ್ಯವಾಗಿ ಏನು ಉತ್ತರ ಕರ್ನಾಟಕ ಭಾಗದಲ್ಲಿ ಕುರುಬರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳು, ಅಟ್ರಾಸಿಟಿ ದೌರ್ಜನ್ಯಗಳು ಕೊನೆಗಾಣಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಎಲ್ಲಾ ವಿಚಾರಗಳನ್ನು ಸಹ ಗುಪ್ತವಾಗಿ ಯುಕ್ತಿ ಶಕ್ತಿ ಎಲ್ಲವನ್ನೂ ಬಳಸಿಕೊಂಡು ಇವತ್ತು ಏನು ರಾಜತಾಂತ್ರಿಕ ವಿಚಾರಗಳನ್ನು ಸಹ ಜಗದ್ಗುರುಗಳು ಮತ್ತು ರುದ್ರಣ್ಣ ಗುಳುಗುಳಿಯವರು ಅವರಿಬ್ಬರೂ ಸಹ ಇವತ್ತು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರದವರಿಗೆ ಎರಡನೇ ಬಾರಿಗೆ ಹೋಗಿರುವುದಕ್ಕೆ ಅವರು ಶ್ರಮ ಪಟ್ಟಿದ್ದಾರೆ. ನಿಜವಾಗ್ಲೂ ಇಡೀ ಕರ್ನಾಟಕದ ಎಲ್ಲಾ ಕುರುಬರು ಸಹ ಹಾಲುಮತ ಮಹಾಸಭಾದ ರುದ್ರಣ್ಣ ಗುಳುಗುಳಿಯವರಿಗೆ ಮತ್ತು ಜಗದ್ಗುರುಗಳಿಗೆ ನಾವು ಧನ್ಯವಾದಗಳನ್ನ ಹೇಳ್ಬೇಕಾಗುತ್ತೆ. ಮುಂದಿನ ನಡೆಗಳು ಎಚ್ಚರಿಕೆ ಹೆಜ್ಜೆಗಳು ಇಡಬೇಕಾಗುತ್ತೆ. ಸುಮ್ಮನೆ ನಾ ST ಹೋರಾಟ ಮಾಡ್ಬಿಡ್ತೀನಿ, ಹಾಗ್ ಮಾಡ್ಬಿಡ್ತೀನಿ, ಹೀಗ್ ಮಾಡ್ಬಿಡ್ತೀನಿ ಅಂತ 3 ತಿಂಗಳಿಗೆ ಬಂದು 3 ತಿಂಗಳಿಗೆ ಹೋಗಿ ಅಲ್ಲಿ ಏನೇನೋ ಲಾಭ ಮಾಡ್ಕೊಳ್ಳೋದಕ್ಕಲ್ಲ. ಇದು ಸಮುದಾಯ, ಇದು ಯಾರದ್ದು ಲಾಭ ಮಾಡ್ಕೊಳ್ಳೋಕೆ ಕುರುಬ ಅನ್ನೋ 3 ಅಕ್ಷರ ತಗೊಂಡು ಇಟ್ಕೊಂಡು ಲಾಭ ಮಾಡ್ಕೊಳ್ಳೋದಲ್ಲ. ಅದು ಯಾರು ಸಹಿಸ್ಕೊಳ್ಳೋದು ಇಲ್ಲ, ನಾವು ಅದಕ್ಕೆ ಅವಕಾಶನೂ ಕೊಡೋದಿಲ್ಲ. ಇದು ನಿರಂತರ 2015 ನವೆಂಬರ್ 15ನೇ ತಾರೀಕು ಪ್ರಾರಂಭ ಆಗಿದ್ದು ಬಾಗಲಕೋಟೆಯಲ್ಲಿ. ನಿನ್ನೆ ಗುರು ಪೌರ್ಣಿಮೆಯ ದಿವಸ ಜಗದ್ಗುರುಗಳು ಈ ಶುಭ ವಿಚಾರವನ್ನ ಜನತೆಯ ಮುಂದೆ ಇಟ್ಟಿರುವಂಥದ್ದು ಪುಣ್ಯದ ದಿನದಂದು ಈ ವಿಚಾರವನ್ನ ನಿಮ್ಮೆಲ್ಲರ ಮುಂದೆ ಹೇಳೋದಕ್ಕೆ ಶ್ರೀ ಕನಕ ಟಿವಿಯ ಮೂಲಕ ನಿಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೇವೆ. ಸಮುದಾಯ ಮುಖ್ಯ, ಯಾರೋ ಒಬ್ಬ ವ್ಯಕ್ತಿ ಅಲ್ಲ, ಯಾರೋ ಒಬ್ಬ ಹೇಳ್ತಾನೆ ಅನ್ನೋದಲ್ಲ, ಯಾರೋ ಒಬ್ಬ ST ಮೀಸಲಾತಿ ಹೋರಾಟ ಮಾಡ್ತೀವಿ ನಾವೇನೋ ಮಾಡ್ಬಿಡ್ತೀವಿ ಅನ್ನೋದಲ್ಲ. ಇದು ಯಾವುದೋ ಒಂದು ಸಂಘಟನೆ ಅಲ್ಲ, ಇಲ್ಲಿ ಯಾವುದೂ ಶಾಶ್ವತ ಅಲ್ಲ. ಆದ್ರೆ ಈ ಮೀಸಲಾತಿಯ ವಿಚಾರದಲ್ಲಿ ನಾವೆಲ್ಲರೂ ಸಹ ಒಂದೇ ಗುರಿಯತ್ತ ಹೋಗ್ತಾ ಇದ್ದೀವಿ. ಖಂಡಿತವಾಗ್ಲು ಸಮಾಜಕ್ಕೆ ಅನ್ಯಾಯ ಮಾಡುವಂತವ್ರು, ಸಮಾಜಕ್ಕೆ ದ್ರೋಹ ಮಾಡಿ ಸಮಾಜದ ಹೆಸರು ಹೇಳ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ತಾ ಇರುವಂತವ್ರಿಗೆ ನಿಜಕ್ಕೂ ಅವರಿಗೆ ಆತ್ಮಸಾಕ್ಷಿ ಅನ್ನೋದಿದ್ರೆ ಇವತ್ತೇ ಬಿಟ್ಟು ಬಿಡ್ಬೇಕು, ಅವೆಲ್ಲಾನು ಇವತ್ತೇ ಬಿಟ್ಟು ಬಿಡ್ಬೇಕು. ದೇವರು ನಿಮ್ಗೆ ಎಲ್ಲರಿಗೂ ಶಕ್ತಿ ಕೊಟ್ಟಿರ್ತಾನೆ, ಯಾರ್ಯಾರು ಇದನ್ನ ಬಳಸ್ಕೊಳ್ತಾ ಇದ್ರೆ ಅವ್ರಿಗೆ ಅನ್ವಯ ಆಗುತ್ತೆ. ಕುರುಬರ ಆಸ್ತಿಯನ್ನ, ಕುರುಬರ ದುಡ್ಡನ್ನ ತಿನ್ನೋದು ಕಕ್ಕಸನ್ನ ತಿಂದ ಹಾಗೆ, ಆ ಕಕ್ಕಸನ್ನ ಇಡೀ ಕುಟುಂಬದವರಿಗೆ ಬಾಯಿಗೆ ತಿನ್ನಿಸ್ದ ಹಾಗೆ ಬಿಟ್ಟು ಬಿಡಿ. ನಿಮಗೆ ಆದಂತಹ ನಿಮ್ಮದೇ ಆದಂತಹ ದುಡಿಮೆ ಇರುತ್ತೆ, ದೇವ್ರು ಕೊಟ್ಟಿರ್ತಾನೆ, ದುಡ್ದು ತಿನ್ರಿ, ದುಡ್ದು ತಿನ್ನಿ. ಕೈಲಾದ್ರೆ ಸಮುದಾಯಕ್ಕೆ ಒಳ್ಳೇದ್ ಮಾಡೋದಕ್ಕೆ ನೋಡ್ರಿ. ಆ ಕುರುಬ ಅನ್ನೋ ಹೆಸರನ್ನ ಬಳಸ್ಕೊಂಡು ಯಾತಕ್ಕೋಸ್ಕರ ಈ ರೀತಿಯಾದಂತಹ ಆ ಸ್ವಾರ್ಥಕ್ಕೆ ಬಳಸ್ಕೊಂಡು ಸಮುದಾಯವನ್ನ ಮಾಡ್ತೀವಿ. ನಾನು ನಿಜವಾಗ್ಲೂ ಇಷ್ಟು ಕೆಳಮಟ್ಟಕ್ಕೆ ನಾವು ಮಾತಾಡ್ತೀವಿ ಅಂತಂದ್ರೆ, ಸಮುದಾಯದಲ್ಲಿ ನಡೀತಾ ಇರುವಂತ ಅನ್ಯಾಯ ಇದೆಯಲ್ಲ, ಅನ್ಯಾಯವನ್ನ ದಾಖಲೆಯ ಸಮೇತ ಇಂಚಿಂಚು ಸಮೇತ ಕೂಡಿಟ್ಟಿದ್ದೀನಿ ನಾನು. ಕುರುಬನಿಲ್ಲದ ಕುರಿಗಳ ಮಂದೆ ಅಂತ ಹೇಳಿ ಒಂದು ಪುಸ್ತಕ ಬರೀತಾ ಇದ್ದೀನಲ್ಲ, ಆ ಪುಸ್ತಕದಲ್ಲಿ ಪ್ರತಿಯೊಂದು ಅಂಶವೂ ಸಹ ದಾಖಲಾಗ್ತಾ ಇದೆ. ಆ ಪುಸ್ತಕ ಬರುತ್ತೆ, ಹೊರಗಡೆ ಖಂಡಿತ ಬರುತ್ತೆ. ಆ ಪುಸ್ತಕದಲ್ಲಿ ಪ್ರತಿಯೊಂದು ವಿಚಾರವೂ ಸಹ ಅಲ್ಲಿ ದಾಖಲಾಗ್ತಾ ಇದೆ. ಯಾರ್ಯಾರು ಏನೇನ್ ಮಾಡಿದ್ರು ಅಂತ ದಾಖಲಾಗ್ತಾ ಇದೆ. ದಯಮಾಡಿ ST ಹೋರಾಟದ, ST ಮೀಸಲಾತಿಯ ವಿಚಾರದಲ್ಲಿ ಕುರುಬ ಸಮುದಾಯ ಯಾವತ್ತಿಗೂ ಸಹ ಡಬಲ್ ಗೇಮ್ ಆಡಬಾರ್ದು, ಡಬಲ್ ಗೇಮ್ ಆಡಬಾರ್ದು. ಇದು ಮೂರನೆಯ ಬಾರಿಗೆ ಸತತ ಪ್ರಯತ್ನ. ನಾವು ನೇರವಾಗಿ ಎದೆತಟ್ಟಿ ಹೇಳ್ತೇನೆ, ಹಾಲುಮತ ಮಹಾಸಭಾ ಬಿಡದೆ, ಹಾಲುಮತ ಮಹಾಸಭಾದಲ್ಲಿ ಹಣ ಇಲ್ಲದೆ ಇರ್ಬೋದು, ನಾವು ಯಾವುದು ಸಮುದಾಯದ ಹೆಸರು ಹೇಳ್ಕೊಂಡು ಹಣ ಮಾಡೋದಿಲ್ಲ ನಾವು. ಸಮುದಾಯ ಅಂದ್ರೆ ಸಮುದಾಯ, ಹೋರಾಟ ಅಂದ್ರೆ ಹೋರಾಟ. ಈ ಹೋರಾಟವನ್ನ ಇಟ್ಕೊಂಡು ಯಾರ್ಯಾರು ಏನೇನ್ ಮಾನಸಿಕ ಹಿಂಸೆ ಕೊಟ್ಟರು ಸಹ ಎಲ್ಲವನ್ನೂ ತಡ್ಕೊಂಡು ಈ ಸಮುದಾಯಕ್ಕೆ ಒಳ್ಳೇದಾಗ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಹಾಲುಮತ ಮಹಾಸಭಾ ಜಗದ್ಗುರುಗಳ ಮಾರ್ಗದರ್ಶನದಂತೆ ಅವರ ಜೊತೆಯಲ್ಲಿ ನಿಂತ್ಕೊಂಡು ಇವತ್ತು ದೆಹಲಿಗೆ ಮತ್ತೆ ಹೋಗಿದೆ. ಖಂಡಿತವಾಗ್ಲೂ ಇಡೀ ತಂಡಕ್ಕೆ ನಾವೆಲ್ಲರೂ ಸಹ ಕೃತಜ್ಞತೆಗಳನ್ನ ಹೇಳಿ ಧನ್ಯವಾದಗಳನ್ನ ಹೇಳೋಣ. ಮುಂದಿನ ಹೋರಾಟದ ರೂಪುರೇಷೆಗಳಾಗಿರ್ಬೋದು, ಮುಂದಿನ ಹೆಜ್ಜೆಗಳಾಗಿರ್ಬೋದು, ಸಮುದಾಯಕ್ಕೆ ಎಲ್ಲವನ್ನೂ ಸಹ ಕಾಲ ಕಾಲಕ್ಕೆ ಸಮಯ ಬಂದಾಗ ಯಾವ ರೀತಿ ತಿಳಿಸ್ಬೇಕು ಎಲ್ಲವನ್ನು ತಿಳಿಸಲಾಗುತ್ತೆ. ನಿಮ್ಮ Sri Kanaka TV ಯಾವತ್ತಿಗೂ ಸಮುದಾಯದ ಧ್ವನಿಯಾಗಿ ಕೆಲಸ ಮಾಡುತ್ತೆ, ಸಮುದಾಯದ ಧ್ವನಿಯಾಗಿ ಕೆಲಸ ಮಾಡುತ್ತೆ. ಕುರುಬರ ಬಾಂಧವ್ಯ ಪತ್ರಿಕೆ ಸಮುದಾಯದ ಧ್ವನಿಯಾಗಿ ಲೇಖನಿಯ ಮೂಲಕ ಹೇಳ್ತಾ ಇದೆ. ಕನಕ ಟಿವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ಹೇಳುತ್ತೆ. ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.